ಸ್ಯಾಂಡಲ್ವುಡ್ನ ಶೈನಿಂಗ್ ಸ್ಟಾರ್ ಶ್ರೀಲೀಲಾ ಇತ್ತೀಚೆಗೆ ಟಾಲಿವುಡ್ನಲ್ಲಿ ಸಖತ್ ಶೈನ್ ಆಗ್ತಾ ಇದ್ದಾರೆ. ಟಾಲಿವುಡ್ನ ಅನೇಕ ಪ್ರಾಜೆಕ್ಟ್ಗಳಲ್ಲಿ ಈ ನಟಿ ಫುಲ್ ಬ್ಯುಸಿಯಾಗಿದ್ದಾರೆ. ನಟಿಸಿರೋ ಎಲ್ಲ ಸಿನಿಮಾಗಳು ಹಿಟ್ ಆಗದೆ ಹೋದ್ರೂ ಶ್ರೀಲೀಲಾ ಡಿಮ್ಯಾಂಡ್ ಮಾತ್ರ ಚೂರು ಕಡಿಮೆ ಆಗಲಿಲ್ಲ. ಬದಲಾಗಿ ಇನ್ನಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಶ್ರೀಲೀಲಾ ಕೈ ಸೇರಿದ್ದಾಗಿದೆ. ಫುಲ್ ಡಿಮ್ಯಾಂಡ್ನಲ್ಲಿರೋ ಶ್ರೀಲೀಲಾ ಬಗ್ಗೆ ಈಗ ಸುದ್ದಿಯೊಂದು ಹರಿದಾಡ್ತಿದೆ. ಯಾವ ನಟನ ಜೊತೆಯಾದ್ರೂ ಶ್ರೀಲೀಲಾ ಕಾಣಿಸ್ಕೊಂಡ್ರಾ ಅಥವಾ ಶ್ರೀಲೀಲಾ ಲವ್ವಿಡವಿ ಏನಾದ್ರೂ ಶುರು ಮಾಡಿದ್ರಾ ಅನ್ನೋ ಪ್ರಶ್ನೆ ಏನಾದ್ರೂ ಇದ್ರೆ ಅದಕ್ಕೆ ಬ್ರೇಕ್ ಹಾಕಿ. Because SreeLeela ಮದ್ವೆ ಸುದ್ದಿಯೊಂದು ಕೇಳಿ ಬರ್ತಾ ಇದೆ. ಈ ಸುದ್ದಿ ಕೇಳಿ ಶ್ರೀಲೀಲಾ ಫ್ಯಾನ್ಗಳೆಲ್ಲ ಫುಲ್ ಶಾಕ್ನಲ್ಲಿದ್ದಾರೆ. ಅಸಲಿಗೆ ಶ್ರೀಲೀಲಾ ಚಿತ್ರರಂಗದ ದೊಡ್ಡ ಮನೆಗೆ ಸೊಸೆಯಾಗಿ ಹೋಗ್ತಾರಂತೆ. ಹಾಗಂತ ಅವ್ರು ಹೇಳ್ಕೊಂಡಿಲ್ಲ, ಇಲ್ಲ ಅವರ ಕುಟುಂಬದವರ್ಯಾರೂ ಹೇಳಲಿಲ್ಲ. ಹೀಗಂತ ಜ್ಯೋತಿಷಿಯೊಬ್ರು ಭವಿಷ್ಯ ನುಡಿದಿದ್ದಾರೆ ಅಷ್ಟೇ. ಸೊ ಅಭಿಮಾನಿಗಳೇ ರಿಲ್ಯಾಕ್ಸ್. ನಟಿ ಶ್ರೀಲೀಲಾ ತಾಯಿ ಇತ್ತೀಚೆಗೆ ಖ್ಯಾತ ಜ್ಯೋತಿಷಿಯೊಬ್ಬರಿಗೆ ಜಾತಕ ತೋರಿಸಿದ್ದಾರೆ. ನಟಿಯ ಜಾತಕ ನೋಡಿದ ಜ್ಯೋತಿಷಿ ನಿಮ್ಮ ಮಗಳು ಚಿತ್ರರಂಗದ ದೊಡ್ಡ ಮನೆತನದ ಸೊಸೆಯಾಗಲಿದ್ದಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಸದ್ಯಕ್ಕೆ ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಆಗಿ ಫುಲ್ ವೈರಲ್ ಆಗಿ ಹೋಗಿದೆ. ಶ್ರೀಲೀಲಾ ಮಹೇಶ್ ಬಾಬು ಜೊತೆ Guntur Kaaramನಲ್ಲಿ ನಟಿಸಿ ಸೈ ಅನ್ನಿಸ್ಕೊಂಡಿದ್ರು. ಅದರಲ್ಲೂ ಕುರ್ಚಿ ಮಾಡತಪ್ಪಿ ಹಾಡಿನಲ್ಲಿ ಮಹೇಶ್ ಬಾಬು ಜೊತೆ ಬಿಂದಾಸಾಗಿ ಡ್ಯಾನ್ಸ್ ಮಾಡಿ ಎಲ್ರೂ ಹುಬ್ಬೇರಿಸಿ ನೋಡುವಂತೆ ಮಾಡಿದ್ರು. ಕೆಲವು ದಿನಗಳ ಹಿಂದೆ ನಟ ಬಾಲಕೃಷ್ಣ ಜೊತೆ Bhagavanth Kesari ಚಿತ್ರದಲ್ಲಿ ನಟಿಸಿದ್ರು. ಇವೆರಡು ಬಿಗ್ ಬಜೆಟ್ ಸಿನಿಮಾಗಳಾಗಿದ್ವು. ಈ ಸಿನಿಮಾಗೆ ಪ್ರೇಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಟಾಲಿವುಡ್ಗೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ ಶ್ರೀಲೀಲಾ ಕನ್ನಡದ Kiss, Bharaate, By Two Love, ನಂತರ Pelli SandaD, Dhamaka ಚಿತ್ರದ ಮೂಲಕ ಟಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ನೋಡು ನೋಡ್ತಾ ಇದ್ದ ಹಾಗೆ ಪೂಜಾ ಹೆಗಡೆ, ರಶ್ಮಿಕಾ ಮಂದಣ್ಣ ಅಂತಹ ಗ್ಲಾಮರಸ್ ನಟಿಯರಿಗೆ ಠಕ್ಕರ್ ಕೊಟ್ರು. ಈಗ ಅವರಂತೆ ಶ್ರೀಲೀಲಾ ಕೂಡ ಟಾಪ್ ನಟಿಯರಲ್ಲಿ ಒಬ್ಬರಾಗಿದ್ದಾರೆ. ಶ್ರೀಲೀಲಾ ಅಭಿನಯದ ಚಿತ್ರಗಳನ್ನ ಈಗಾಗ್ಲೇ ನೀವು ನೋಡಿದ್ರೆ ಅದರ ಬಗ್ಗೆ ನಮ್ಮ ಜೊತೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ನಮಸ್ಕಾರ.